Hi friends, L K study circle YouTube ಚಾನಲ್ಗೆ ಸ್ವಾಗತ. ಇಂದು ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಐವತ್ತು ಪ್ರಶ್ನೋತ್ತರಗಳನ್ನ ತಗೊಂಬಂದಿನಿ ಸ್ನೇಹಿತರೆ ಈ ವಿಡಿಯೋ ಸೆಷನಲ್ಲಿ. ಸೊ ಐವತ್ತು ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಉತ್ತರಗಳನ್ನು ಕೂಡ ಗಮನಿಸ್ಬೋದಾಗುತ್ತೆ. ಸೊ ಯಾರೆಲ್ಲ ನೋಡಲೇಬೇಕಾಗುತ್ತೆ. ಈ ಒಂದು ವಿಡಿಯೋ ಸೆಷನಿಂದ ಆಲ್ಮೋಸ್ಟ್ ಹತ್ತರಿಂದ ಹನ್ನೆರಡು ಮಾರ್ಕ್ಸ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾಗುತ್ತೆ ಸ್ನೇಹಿತರೆ. ಸೊ ಯಾರು ಕೂಡ ಇದನ್ನ ಸ್ಕಿಪ್ ಮಾಡಬೇಡಿ, ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ, ಸೊ ಯಾರೇನು L K study circle YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ಸೆಷನ್ ಅಟೆಂಡ್ ಮಾಡ್ತಾ ನಿಮ್ಮ ಸ್ಕೋರ್ ಎಷ್ಟಿದೆ ಅನ್ನುವಂಥದ್ದನ್ನು ಕೂಡ ತಿಳ್ಕೊಬೋದಾಗುತ್ತೆ. ಸೊ ಈ ಒಂದು ವಿಡಿಯೋಯಿಂದ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಕ್ವಶನ್ಗಳು ಕೂಡ ಉತ್ತರಿಸ್ಬೋದಾಗುತ್ತೆ ಪಿ ಸಿ ಪಿ ಸಿ ಮತ್ತು ಪಿ ಎಸ್ ಎ ಪೇಪರ್ಗೆ ಅಂತ ಹೇಳ್ತಾ, ಸೊ ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಸೆಷನ್ನ ಶುರು ಮಾಡೋಣ. ಸೊ ಮೊದಲನೇದಾಗಿ, ಈ ಕೆಳಗಿನ ಯಾವ ರಾಜ್ಯದಲ್ಲಿ ವಿಧಾನ ಪರಿಷತ್ತನ್ನು ಹೊಂದಿಲ್ಲ? ಆಪ್ಷನ್ ಒಂದು ಬಿಹಾರ, ಆಪ್ಷನ್ ಎರಡು ರಾಜಸ್ಥಾನ, ಆಪ್ಷನ್ ಮೂರು ಕರ್ನಾಟಕ, ಆಪ್ಷನ್ ನಾಲ್ಕು ಉತ್ತರ ಪ್ರದೇಶ. ಸೊ ಯಾವ ಒಂದು ರಾಜ್ಯ ವಿಧಾನ ಪರಿಷತ್ತನ್ನು ಹೊಂದಿಲ್ಲ ಅಂತಂದರೆ, so as per the option Rajasthan ವಿಧಾನ ಪರಿಷತ್ತನ್ನು ಹೊಂದಿಲ್ಲ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಇನ್ನು ಎರಡನೇ ಪ್ರಶ್ನೆಯಾಗಿ ನೋಡೋಣ. ಭಾರತದ ಮ್ಯಾಗ್ನಕಾರ್ಟ ಎಂದು ಈ ಕೆಳಗಿನ ಯಾವ ಅಂಶವನ್ನು ಕರೆಯಲಾಗುತ್ತದೆ? ಆಪ್ಷನ್ ಒಂದು ಮೂಲಭೂತ ಹಕ್ಕುಗಳು, ಆಪ್ಷನ್ ಎರಡು ಮೂಲಭೂತ ಕರ್ತವ್ಯಗಳು, ಆಪ್ಷನ್ ಮೂರು ರಾಜ್ಯ ನಿರ್ದೇಶಕ ತತ್ವಗಳು, ಆಪ್ಷನ್ ನಾಲ್ಕು ಮೇಲಿನ ಯಾವುದೂ ಅಲ್ಲ. ಸೊ ಭಾರತದ ಮ್ಯಾಗ್ನಕಾರ್ಟ ಅಂತೇಳಿ ನಾವು ಕರಿತಾ ಇರ್ತಕ್ಕಂಥದ್ದು ಮೂಲಭೂತ ಹಕ್ಕುಗಳು ಸ್ನೇಹಿತರೆ. ಸೊ ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಮೂರನೇ ಪ್ರಶ್ನೆ, ಸೊ ವೆರಿ ಇಂಪಾರ್ಟೆಂಟ್, ಸಂವಿಧಾನ ರಚನಾ ಸಭೆಯ ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರು ಯಾರು? ಆಪ್ಷನ್ ಒಂದು ಸರ್ದಾರ್ ವಲ್ಲಭಾಯ್ ಪಟೇಲ್, ಎರಡು ಜೆ ಬಿ ಕೃಪಲಾನಿ, ಮೂರು ಅಮೃತ್ ಕೌರ್, ನಾಲ್ಕು ಬಾಬು ಜಗಜೀವನ್ ರಾಮ್ ಅಂತಕ್ಕಂಥದ್ದು. ಸೊ ಸಂವಿಧಾನ ರಚನಾ ಸಭೆಯ ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷತೆಯನ್ನು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಾಗಿದ್ದರು ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ನಾಲ್ಕನೇ ಪ್ರಶ್ನೆ, ಭಾರತ ಸಂವಿಧಾನವನ್ನು ಯಾವಾಗ ಜಾರಿಗೊಳಿಸಲಾಯಿತು? ಆಪ್ಷನ್ ಒಂದು ಜನವರಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು, ಆಪ್ಷನ್ ಬಿ ಇಪ್ಪತ್ತೈದು ಜನವರಿ ಸಾವಿರದ ಒಂಬೈನೂರ ಐವತ್ತು, ಆಪ್ಷನ್ ಮೂರು ಹದಿನೈದು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳು, ಇಪ್ಪತ್ತೈದು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೆಂಟು. ಸೊ ಭಾರತ ಸಂವಿಧಾನವನ್ನು ಜಾರಿಗೊಳಿಸಿರ್ತಕ್ಕಂಥದ್ದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಅಂತಾಗುತ್ತೆ ಸ್ನೇಹಿತರೆ. ಇನ್ನು ಐದನೇ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಭಾಷೆ ಆಧಾರದ ಮೇಲೆ ರಚನೆಗೊಂಡ ಮೊದಲ ರಾಜ್ಯ ಯಾವುದು? ಆಪ್ಷನ್ ಒಂದು ಕರ್ನಾಟಕ, ಆಪ್ಷನ್ ಎರಡು ಆಂಧ್ರ ಪ್ರದೇಶ, ಆಪ್ಷನ್ ಮೂರು ಪಶ್ಚಿಮ ಬಂಗಾಳ, ಆಪ್ಷನ್ ನಾಲ್ಕು ಉತ್ತರ ಪ್ರದೇಶ. ಸೊ ಭಾಷೆಯ ಮೇಲೆ ರಚನೆಗೊಂಡಿರ್ತಕ್ಕಂಥ ರಾಜ್ಯ has been know that Andhra Pradesh ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ರಚನೆಗೊಂಡಿದೆ ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಆರನೇ ಪ್ರಶ್ನೆ, ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾರಾಗಿರುತ್ತಾರೆ? ಆಪ್ಷನ್ ಒಂದು ರಾಷ್ಟ್ರಪತಿ, ಆಪ್ಷನ್ ಎರಡು ಉಪರಾಷ್ಟ್ರಪತಿ, ಮೂರು ಸಭಾಧ್ಯಕ್ಷರು, ನಾಲ್ಕು ಉಪಸಭಾಪತಿಗಳು. ರಾಜ್ಯಸಭೆಯ ಪದವಿ ನಿಮಿತ್ತ ಅಧ್ಯಕ್ಷರು ಉಪರಾಷ್ಟ್ರಪತಿಯವರಾಗಿರುತ್ತಾರೆ ಅನ್ನುವಂಥದ್ದು.
ಇನ್ನು ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ, ಏಳನೇ ಪ್ರಶ್ನೆ, ಲೋಕಸಭೆಯ ಪ್ರಸ್ತುತ ಸ್ಪೀಕರ್ ಯಾರು? ಆಪ್ಷನ್ ಒಂದು ಸುಮಿತ್ರಾ ಮಹಾಜನ್, ಆಪ್ಷನ್ ಎರಡು ಓಂ ಬಿರ್ಲಾ, ಆಪ್ಷನ್ ಮೂರು ಬಸವರಾಜ ಹೊರಟ್ಟಿ, ಆಪ್ಷನ್ ನಾಲ್ಕು ಪ್ರಹ್ಲಾದ್ ಜೋಶಿ. ಸೊ ಲೋಕಸಭೆಯ ಪ್ರಸ್ತುತ ಸ್ಪೀಕರ್ ಆಗಿರ್ತಕ್ಕಂಥದ್ದು ಓಂ ಬಿರ್ಲಾ ಅನ್ನುವಂಥವರಾಗಿದ್ದಾರೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ, ಎಂಟನೇ ಪ್ರಶ್ನೆ, it is very important. Karnataka ರಾಜ್ಯಸಭೆಯ ಸ್ಥಾನಗಳ ಕರ್ನಾಟಕದ ರಾಜ್ಯಸಭೆಯ ಸ್ಥಾನಗಳ ಸಂಖ್ಯೆ ಎಷ್ಟು? ಆಪ್ಷನ್ ಒಂದು ಹನ್ನೆರಡು, ಎರಡನೇದು ಆಪ್ಷನ್ ಹದಿನೈದು, ಮೂರನೇ ಆಪ್ಷನ್ ಹದಿನೆಂಟು, ನಾಲ್ಕನೇ ಆಪ್ಷನ್ ಹತ್ತು. ಸೊ ಕರ್ನಾಟಕ ರಾಜ್ಯಸಭೆಯ ಸ್ಥಾನಗಳ ಸಂಖ್ಯೆ ಹನ್ನೆರಡು ಅನ್ನುವಂಥದ್ದಾಗುತ್ತೆ. ಇನ್ನು ಒಂಬತ್ತನೇ ಪ್ರಶ್ನೆ ನೋಡೋಣ, ವೆರಿ ಇಂಪಾರ್ಟೆಂಟ್. ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರುವಂತಹ ರಾಜ್ಯ ಯಾವುದು? ಆಪ್ಷನ್ ಒಂದು ಉತ್ತರ ಪ್ರದೇಶ, ಆಪ್ಷನ್ ಎರಡು ಪಶ್ಚಿಮ ಬಂಗಾಳ, ಆಪ್ಷನ್ ಮೂರು ಬಿಹಾರ, ಆಪ್ಷನ್ ನಾಲ್ಕು ತಮಿಳುನಾಡು. ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರತಕ್ಕಂತಹ ರಾಜ್ಯ ಉತ್ತರ ಪ್ರದೇಶ. ಉತ್ತರ ಪ್ರದೇಶ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ರಾಜ್ಯವೂ ಕೂಡ ಉತ್ತರ ಪ್ರದೇಶ ಆಗುತ್ತೆ ಸ್ನೇಹಿತರೆ. ಸೊ ಅದನ್ನು ಕೂಡ ನಾವು ತಿಳ್ಕೊಬೇಕಾಗುತ್ತೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ, ಹತ್ತನೇ ಪ್ರಶ್ನೆ. ಸೊ ಸಮಾಜವಾದಿ, ಜಾತ್ಯತೀತ ಎಂಬ ತತ್ವಗಳನ್ನು ಸಂವಿಧಾನಕ್ಕೆ ಈ ಕೆಳಗಿನ ಯಾವ ತಿದ್ದುಪಡಿಯ ಮೂಲಕ ಸೇರಿಸಲಾಗಿದೆ? ವೆರಿ ಇಂಪಾರ್ಟೆಂಟ್. ಎಸ್ ಡಿಗೆ ಇದಕ್ಕೆ ಸಂಬಂಧಪಟ್ಟಾಗ ಎರಡು ಕ್ವಶನ್ ರೈಸ್ ಆಗಿದೆ ಸ್ನೇಹಿತರೆ. ನಲವತ್ತೈದನೇ ತಿದ್ದುಪಡಿ, ನಲವತ್ತಾರು ನಲವತ್ತೆರಡನೇ ತಿದ್ದುಪಡಿ, ನಲವತ್ನಾಲ್ಕನೇ ತಿದ್ದುಪಡಿ, ಇಪ್ಪತ್ತೈದನೇ ತಿದ್ದುಪಡಿ. ಸಮಾಜವಾದಿ, ಜಾತ್ಯತೀತ, ಐಕ್ಯತೆ ಎಂಬ ಮೂರು ಪದಗಳನ್ನು ಸಂವಿಧಾನಕ್ಕೆ ನಲವತ್ತೆರಡನೇ ತಿದ್ದುಪಡಿ ಮುಖಾಂತರ ಅದನ್ನ ನಾವು ಹ್ಯಾಡಪ್ ಮಾಡಿದ್ದೀವಿ ಸ್ನೇಹಿತರೆ ಅನ್ನುವಂಥದ್ದು. ಇನ್ನು ಇದ್ರ ಬಗ್ಗೆ ನಾವು ತಿದ್ದುಪಡಿಗೆ ಸಂಬಂಧಪಟ್ಟಾಗ ಒಂದು ವಿಡಿಯೋ ಸೆಷನ್ ಕೂಡ ಮಾಡಿದ್ದೀನಿ, ಅದನ್ನು ನೋಡಿಲ್ಲ ಅಂತಂದರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದನ್ನು ಕೂಡ ಹಾಕ್ತೀನಿ, ಅದನ್ನು ಕೂಡ ನೋಡ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಹನ್ನೊಂದನೇ ಪ್ರಶ್ನೆ ನೋಡೋಣ. ಈ ಕೆಳಗಿನ ಯಾವ ತಿದ್ದುಪಡಿಯ ಮೂಲಕ ವಯಸ್ಕರ ಮತದಾನದ ಹಕ್ಕನ್ನು ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಕಡಿಮೆಗೊಳಿಸಲಾಯಿತು? ಆಪ್ಷನ್ ಒಂದು ಅರವತ್ತೊಂದನೇ ತಿದ್ದುಪಡಿ, ಆಪ್ಷನ್ ಎರಡು ಅರವತ್ತನೇ ತಿದ್ದುಪಡಿ, ಆಪ್ಷನ್ ಮೂರು ಎಪ್ಪತ್ತೆರಡನೇ ತಿದ್ದುಪಡಿ, ಆಪ್ಷನ್ ನಾಲ್ಕು ಎಪ್ಪತ್ತೈದನೇ ತಿದ್ದುಪಡಿ. ಸೊ ವಯಸ್ಕರ ಮತದಾನದ ಹಕ್ಕನ್ನು ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಕಡಿಮೆಗೊಳಿಸಿರ್ತಕ್ಕಂಥ ತಿದ್ದುಪಡಿ ರಾಜೀವ್ ಗಾಂಧಿ ಪೀರಿಯಡಲ್ಲಾಗಿದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅರವತ್ತೊಂದನೇ ತಿದ್ದುಪಡಿ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ, ಹನ್ನೆರಡನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಗಳಿಗೆ ಯಾರು ಪ್ರಮಾಣ ವಚನವನ್ನು ಬೋಧಿಸುತ್ತಾರೆ? ಆಪ್ಷನ್ ಒಂದು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ಆಪ್ಷನ್ ಎರಡು ಪ್ರಧಾನಮಂತ್ರಿ, ಆಪ್ಷನ್ ಮೂರು ಉಪರಾಷ್ಟ್ರಪತಿ, ಆಪ್ಷನ್ ನಾಲ್ಕು ಮೇಲಿನ ಯಾರು ಅಲ್ಲ ಅಂತಕ್ಕಂಥದ್ದು. ಸೊ ಭಾರತದ ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನವನ್ನು ಬೋಧಿಸ್ತಕ್ಕಂಥದ್ದು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಅನ್ನುವಂಥದ್ದಾಗುತ್ತೆ. ಇನ್ನು ಹದಿಮೂರನೇ ಪ್ರಶ್ನೆ ನೋಡೋಣ. ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸಲು ಕನಿಷ್ಠ ವಯಸ್ಸು ಎಷ್ಟು? ಆಪ್ಷನ್ ಒಂದು ಮೂವತ್ತೈದು ವರ್ಷ, ಆಪ್ಷನ್ ಎರಡು ನಲವತ್ತು ವರ್ಷ, ಆಪ್ಷನ್ ಮೂರು ಇಪ್ಪತ್ತೈದು ವರ್ಷ, ಆಪ್ಷನ್ ನಾಲ್ಕು ಮೂವತ್ತು ವರ್ಷ. ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸಲು ಇರಬೇಕಾಗಿರ್ತಕ್ಕಂಥ ಕನಿಷ್ಠ ವಯೋಮಿತಿ ಮೂವತ್ತೈದು ವರ್ಷ ಆಗಿರಬೇಕು ಅನ್ನುವಂಥದ್ದಾಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ, ಹದಿನಾಲ್ಕನೇ ಪ್ರಶ್ನೆ.
ಈ ಕೆಳಗಿನ ಯಾವ ಆಯೋಗವು ಭಾಷೆಯ ಆಧಾರದ ಮೇಲೆ ರಾಜ್ಯಗಳ ರಚನೆಗೆ ಶಿಫಾರಸು ಮಾಡಿತು? ಫಜಲ್ ಅಲಿ ಆಯೋಗ, ಜೆ ವಿ ಪಿ ಸಮಿತಿ, ಎಸ್ ಕೆ ಧಾರ್ ಸಮಿತಿ, ಮೇಲಿನ ಯಾವುದೂ ಅಲ್ಲ. ಸೊ ಭಾಷೆಯ ಆಧಾರದ ಮೇಲೆ ರಾಜ್ಯಗಳ ರಚನೆಗೆ ಶಿಫಾರಸು ಮಾಡಿರ್ತಕ್ಕಂತಹ ಸಮಿತಿ as we know that Fazal Ali ಆಯೋಗ ಅನ್ನುವಂಥದ್ದಾಗತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ, ಹದಿನೈದನೇ ಪ್ರಶ್ನೆ. ಸೊ ರಾಜ್ಯದ ಉದಯಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಹಿಮಾಚಲ ಪ್ರದೇಶವು ರಚನೆಗೊಂಡಿರ್ತಕ್ಕಂತಹ ವರ್ಷ ಯಾವುದು? ಸಾವಿರದ ಒಂಬೈನೂರ ಎಪ್ಪತ್ತೊಂದು, ಸಾವಿರದ ಒಂಬೈನೂರ ಎಪ್ಪತ್ತೇಳು, ಸಾವಿರದ ಒಂಬೈನೂರ ತೊಂಬತ್ತೈದು, ಸಾವಿರದ ಒಂಬೈನೂರ ಎಂಬತ್ತಾರು. ಸೊ ಹಿಮಾಚಲ ಪ್ರದೇಶ ರಚನೆಗೊಂಡಿರ್ತಕ್ಕಂಥ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅನ್ನುವಂಥದ್ದಾಗುತ್ತೆ. ಇನ್ನು ಹದಿನಾರನೇ ಪ್ರಶ್ನೆ ನೋಡೋಣ. ಕೇರಳ ಸರ್ಕಾರ ವರ್ಸಸ್ ಕೇಶವಾನಂದ ಭಾರತಿ ಪ್ರಕರಣವು ಈ ಕೆಳಗಿನ ಯಾವ ಅಂಶಕ್ಕೆ ಸಂಬಂಧಿಸಿದೆ? ಆಪ್ಷನ್ ಒಂದು ಮೂಲಭೂತ ಕರ್ತವ್ಯಗಳು, ಆಪ್ಷನ್ ಎರಡು ರಾಜ್ಯ ನಿರ್ದೇಶಕ ತತ್ವಗಳು, ಆಪ್ಷನ್ ಮೂರು ಸಂವಿಧಾನದ ಪ್ರಸ್ತಾವನೆ, ಆಪ್ಷನ್ ನಾಲ್ಕು ಈ ಮೇಲಿನ ಯಾವುದೂ ಅಲ್ಲ. ಕೇರಳ ಸರ್ಕಾರ ವರ್ಸಸ್ ಕೇಶವಾನಂದ ಭಾರತಿ ಕೇಶವಾನಂದ ಭಾರತಿ ಪ್ರಕರಣವು ಸೊ ಇದು ಒಂದು ರೀತಿ ಸಂವಿಧಾನದ ಪ್ರಸ್ತಾವನೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಪ್ರಕರಣ ಆಗಿದೆ ಸ್ನೇಹಿತರೆ. ಸೊ ಈ ಮುಖಾಂತರ ಸಂವಿಧಾನದ ಸಂವಿಧಾನದ ಪ್ರಸ್ತಾವನೆ ಅಂತಕ್ಕಂಥ ಸಂವಿಧಾನದ ಅವಿಭಾಜ್ಯ ಅಂಗ ಅನ್ನುವಂಥದ್ದನ್ನು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ ಎನ್ನುವಂಥದ್ದು. ಇನ್ನು ಹದಿನೇಳನೇ ಪ್ರಶ್ನೆ ನೋಡೋಣ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರಪತಿ ಆಳ್ವಿಕೆ ಹೇರಿದ ರಾಜ್ಯ ಯಾವುದು? ಆಪ್ಷನ್ ಒಂದು ಪಂಜಾಬ್, ಆಪ್ಷನ್ ಎರಡು ಉತ್ತರ ಪ್ರದೇಶ, ಆಪ್ಷನ್ ಮೂರು ಆಂಧ್ರ ಪ್ರದೇಶ, ಆಪ್ಷನ್ ನಾಲ್ಕು ಗುಜರಾತ್. ಸೊ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರಪತಿ ಆಳ್ವಿಕೆ ಹೇರಿರ್ತಕ್ಕಂತಹ ರಾಜ್ಯ ಪಂಜಾಬ್ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಇನ್ನು ಇನ್ನು ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ, ಹದಿನೆಂಟನೇ ಪ್ರಶ್ನೆ. ಸಂವಿಧಾನದ ತಿದ್ದುಪಡಿ ವಿಧಾನವನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? Very important. ಒಂದು ಬ್ರಿಟನ್, ಎರಡನೇದಾಗಿ ದಕ್ಷಿಣ ಆಫ್ರಿಕಾ, ಮೂರನೇದಾಗಿ ರಷ್ಯಾ, ನಾಲ್ಕನೇದಾಗಿ ಅಮೇರಿಕಾ. ಸೊ ಸಂವಿಧಾನಕ್ಕೆ ತಿದ್ದುಪಡಿ ತರುವ ವಿಧಾನವನ್ನು ನಾವು ಸೊ ದಕ್ಷಿಣ ಆಫ್ರಿಕಾ ಸಂವಿಧಾನ ದಕ್ಷಿಣ ಆಫ್ರಿಕಾ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಸ್ನೇಹಿತರೆ. ಸೊ ಸಂವಿಧಾನದ ಎರವಲುಗಳ ಬಗ್ಗೆ ಸೊ ವಿಡಿಯೋನ ನೋಡಿಲ್ಲ ಅಂತಂದರೆ ಅದನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ನೋಡ್ಬೋದಾಗುತ್ತೆ ಸ್ನೇಹಿತರೆ. ಹತ್ತೊಂಬತ್ತನೇ ಪ್ರಶ್ನೆ ನೋಡೋಣ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತದ ಮೇಲೆ ನಿಯಂತ್ರಣ ಹೇರಿದ ಕಾಯ್ದೆ ಯಾವುದು? ಆಪ್ಷನ್ ಒಂದು ಸಾವಿರದ ಎಂಟುನೂರ ಹದಿಮೂರರ ಚಾರ್ಟರ್ ಕಾಯ್ದೆ, ಸಾವಿರದ ಏಳ್ನೂರ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಕಾಯ್ದೆ, ಸಾವಿರದ ಎಂಟುನೂರ ಮೂವತ್ತ್ಮೂರರ ಚಾರ್ಟರ್ ಕಾಯ್ದೆ, ಸಾವಿರದ ಎಂಟುನೂರ ಐವತ್ತೆಂಟರ ಭಾರತ ಸರ್ಕಾರದ ಕಾಯ್ದೆ. ಸೊ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತದ ಮೇಲೆ ನಿಯಂತ್ರಣ ಹೇರಿರ್ತಕ್ಕಂಥದ್ದು ಸಾವಿರದ ಏಳ್ನೂರ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಕಾಯ್ದೆ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಸೊ ಇನ್ನು ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ, ಇಪ್ಪತ್ತನೇ ಪ್ರಶ್ನೆ. As we know that very important, ಭಾರತದಲ್ಲಿ ಲೋಕಸೇವಾ ರಚನೆಗೆ ಅವಕಾಶ ಕಲ್ಪಿಸಿರ್ತಕ್ಕಂತಹ ಕಾಯ್ದೆ ಯಾವುದು? ಸಾವಿರದ ಒಂಬೈನೂರ ಹತ್ತೊಂಬತ್ತರ ಭಾರತ ಸರ್ಕಾರದ ಕಾಯ್ದೆ, ಸಾವಿರದ ಒಂಬೈನೂರ ಒಂಬತ್ತರ ಭಾರತ ಸರ್ಕಾರದ ಕಾಯ್ದೆ, ಸಾವಿರದ ಎಂಟುನೂರ ಐವತ್ತ್ಮೂರರ ಚಾರ್ಟರ್ ಕಾಯ್ದೆ, ಈ ಮೇಲಿನ ಯಾವುದೂ ಅಲ್ಲ ಅನ್ನುವಂಥದ್ದು. ಸೊ ಭಾರತದಲ್ಲಿ ಲೋಕಸೇವಾ ಆಯೋಗದ ರಚನೆಗೆ ಸಂಬಂಧಪಟ್ಟ ಹಾಗೆ ಅವಕಾಶ ಕಲ್ಪಿಸಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಹತ್ತೊಂಬತ್ತರ ಭಾರತ ಸರ್ಕಾರದ ಕಾಯ್ದೆ ಅನ್ನುವಂಥದ್ದು ಆಗುತ್ತೆ. ಇನ್ನು ಮುಂದಿನ ಪ್ರ.